Hi, good morning.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎದ್ದು ಒಂದು ಅರ್ಧ ತಾಸನ ಒಂದು ತಾಸು ಆತ. ನಮ್ಮ ತಂಗಿ ಜೋಡಿ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಆಕೆ ಆಗ್ಲಿ ಎಷ್ಟೊಂದು ಕೆಲಸಗಳನ್ನ ಮುಗಿಸ್ಯಾಳ. ನಾಷ್ಟಕ್ಕೆ ಏನು ಮಾಡೈತ್ಲೆ ಇವತ್ತು? ಉಪ್ಪಿಟ್ಟು.
ನಾಷ್ಟಾ ಉಪ್ಪಿಟ್ಟು ಸುಮಾರು.
ಉಪ್ಪಿಟ್ಟು ಚುಮ್ಮರಿ. ನಮ್ಮ ಅವ್ವನು ಚುಮ್ಮರಿ ಖಾರ ಹಚ್ಚಾಳ. ಉಪ್ಪಿಟ್ಟು ನೀ ಮಾಡ್ಯಾನ, ಅವ್ವ ಮಾಡ್ಯಾಳ?
ಅವು ಮಾಡಿ. ನಾ ಒಗ್ಗರಣೆ ಅಕ್ಕಿನ ಹಾಕಿ ತಿರುವೇಳ.
ಆಲ್ರೆಡಿ ನಾಷ್ಟಾನು ಈಗ ಪ್ರಿಪೇರ್ ಆಗೈತ್ ಮನ್ಯಾಗ.
ನಾ ಒಗ್ಗರಣೆ ಅಕ್ಕಿನ ಹಾಕಿ ತಿರುವೇಳ.
ಹೌದನ? ಇಬ್ರು ಕೈ ಕೆಲಸ ನೋಡ್ದೈತೆ ನಿಂಗ ಉಪ್ಪಿಟ್ಟಿನಾಗ ಈಗ.
ಹ್ಮ್.
ಸೊ ಮಕ್ಕಳು ಹೊರಗೆ ಹೋಗ್ಯಾರ ಆಲ್ರೆಡಿ. ಅವರು ಅವು ನಮ್ಮ ಅವನ ಕೆಲೆ ಚಾ ಮಾಡಿಸ್ಕೊಂಡು ಬಿಸ್ಕಿಟ್ನು ತಿಂದು ಹೊರಗೆ ಹೋಗ್ಯಾರ ಈಗ. ಅವ ಎಲ್ಲಿಗೆ ಹೋದ್ಲನ?
ಅವ ಇದಕ್ಕೂ ಶುಂಠಿ ತರಕ ಹೊಲಕ್ಕೆ.
ಹ್ಮ್ ಅಪ್ಪನು ಈಗ ಬಂದು ಸೋಫಾ ಮ್ಯಾಗ ಮಕ್ಕೊಂಡಾರ ನೋಡ್ರಿ. ಹೊಲಕ್ಕೆ ಹೋಗಿದ್ದಾನ ಅಪ್ಪ?
ಹೊಲಕ್ಕೆ.
ಹ್ಮ್ ಹೊಲಕ್ಕೆ ಹೋಗಿದ. ನಮ್ಮ ತಮ್ಮನೂ ಇವತ್ತು ಮತ್ತು ಶುಕ್ರವಾರ ಆಗಿರೋದ್ರಿಂದ ತಮ್ಮನು ದೇವರಿಗೆ ನೀರು ಎರೆಯಕ್ಕೆ ಹೋಗ್ಯಾನ. ಇವತ್ತು ಎಷ್ಟನೇ ವಾರಲೆ? ಎಂಟನೇ ದಿನ, ಎಂಟನೇ ಕಡಿವಾರ.
ಹ್ಮ್, ಎಂಟನೇ ಅದ.
ಇದು ಕಡಿವಾರ ಅಲ್ಲ, ಎಂಟನೇ ವಾರ ನೋಡ್ರಿ.
ವಾರ.
ನೆಕ್ಸ್ಟ್ ಮಂಗಳವಾರ ಕಡಿವಾರ. ದೇವರಿಗೆ ನೀರು ಎರ್ಯಾಕಂತೇಳಿ ಹೋಗ್ಯಾರ. ಎಷ್ಟು ಗಂಟೆಗೆ ಹೋಗ್ಯಾನ?
ಏಳುವರೆ ಐದು ಗಂಟೆಕನ ಹೋಗ್ಯಾನ.
ಮನೆಗೆ ಎಷ್ಟು ಗಂಟೆಗೆ ಬಂದಾನ?
ಮನೆಯಾಗೆ ನಾಲ್ಕೂವರೆಗೆ ಬಂದಾನ.
ನಾಲ್ಕೂವರೆಗೆ ಬಂದಾನಂತ ನೋಡ್ರಿ.
ಹ್ಮ್.
ಹೊಲ್ಲಾಗಿದ್ದ ನಾಲ್ಕೂವರೆಗೆ ಬಂದು ಐದು ಗಂಟೆಗೆ ಫಸ್ಟ್ ಊರಾನ್ ದೇವ್ರಿಗೆ ನೀರು ಎರದಾರನ.
ಹ್ಮ್.
ಫಸ್ಟ್ ಊರಾಗೆಲ್ಲ ಎಲ್ಲಾ ದೇವ್ರಿಗೂ ನೀರು ಎರ್ಕೊಂಡು ನೆಕ್ಸ್ಟು ಕೊಳಕ್ಕ ಅಲ್ಲೆಲ್ಲ ನೀರು ಎರಕಂತೇಳಿ ಹೋಗ್ಯಾರ. ಸೊ ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತ ಅಂತೇಳಿ ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇನ್ನೂ ಯಾರೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ತಂಗಿ ಆಗ್ಲಿ ಈಗ ನಾಷ್ಟ ಮಾಡಕ್ ಅಂತ ನಾನು ಬಿಟ್ಟ ಮಾಡಕತ್ತ.
ನೀನು ಬಾ.
ನೀರು ಬಂದಿದ್ದು ನೀರು ಹಿಡಿದ್ಲು. ಮತ್ತೇನ್ ಮಾಡಿದಿ? ಬಂಡೆ ತಿಕ್ಕ್ಯಾಳ. ಅನ್ವಿತನು ನೆಲ ವರ್ಷಾಳ. ಈಚೆ ಕಡೆ ಮನೆ ಅವ್ವ ವರ್ಷಾಳ, ಆಚೆ ಕಡೆ ಮನೆ ಅನ್ವಿತ ವರ್ಷಾಳ.
ಅವ ವರ್ಷ.
ಹ್ಮ್ ಮಾಡ ನಾಷ್ಟ.
ನೀನು ಬಾ.
ಬೇಡವಲ್ಲೆ, ಮಾಡ ನಾಷ್ಟ, ನಮ್ದು ಲೇಟ್ ಆಗುತ್ತ ನೋಡ್ರಿ ಫ್ರೆಂಡ್ಸ್. ಅವ್ವ ಚುಮ್ಮರಿ ಖಾರ ಹಚ್ಚಾಳ ಮಂಡಕ್ಕಿ. ಈಗ ಸಂಜೆಗೆ ಬೇಕು. ಸೊ ಅದ್ರ ಸಲುವಾಗಿ ಚುಮ್ಮರಿ ಖಾರ ಹಚ್ಚಿ ಆಗ್ಲಿ ಚೀಲಕ್ಕೆ ತುಂಬಿಸಿನ ಇಟ್ಟ. ಬಂದಿಲ್ಲಪ್ಪ?
ಹ್ಞೂ, ಆರಾಮಿಲ್ಲ.
ಹ್ಞೂ, ಆರಾಮದಿ. ನೀನ?
ನಾವು ಆರಾಮಿಲ್ಲ.
ಹ್ಞೂ, ಈಗ ಬಂದ್ ನೋಡ್ರಿ ನನ್ನ ತಮ್ಮ ಹೊಲ್ಲಾಗಿದ್ದ. ಚಂದ ಬಸ್.
ಇನ್ನ ಕೊಳಕ್ ಹೋದ ಕೊಳಕ್ ಹೋಗ್ಯಾರ ಅವರು.
ಹ್ಞೂ. ಅರುಣ, ಯಾರು ಬಂದ್ರ ನೋಡಲ್ ಒಳಗೆ? ಅರುಣ ನೋಡಲ್ ಯಾರ ಬಂದಾರ? ಏನಂತ ಬೇ ಅವಾಗ? ಹಾ,
ಎರಡು ರೂಪಾಯಿ ಅಂತ ಒಟ್ಟ ನಿಂತ್ಕೊಡಲ್ಲ.
ಏನ್ ತಗೊಂತ ಹೇಳ.
ಏ ಬೈಲೆ.
ಅಪ್ಪ ಬಡಿ ಅವನ್ನ.
ಅರುಣ.
ರೊಕ್ಕ ಕೊಡೋಣಕತ್ತ ನೋಡ ಹೋಗ. ನೀನು ಕೊಡ್ತೀನಿ ಈಗ.
ಲೈಟ್ ಆರ್ಸ್ ಕೊಟ್ಟಿ ಕೊಟ್ಟ ಕೊಟ್ಟ ಅಮ್ಮ.
ಏನ್ ತಗೊಂಬಂದ್ ಬೇವ?
ಕಾಯಿಪಲ್ಲೆ ತಂದೆ.
ಏನೇನ್ ತೊಗೊಂಬಂದಿ?
ಜನ ತರಬೇಕಿಲ್ಲ.
ಗೆಣಸನ ತಂದ ನೋಡು. ಗೆಣಸು ಎಷ್ಟು ತೊಗೊಂಬಂದಿ? ಎಷ್ಟು ರೂಪಾಯಿ ಇಟ್ಟ ಕರ್ಬೇವು?
ಒಂದು ಕಿಲೋ ತಂದಿ ನೋಡು.
ಇವಾಗ ಗೆಣಸ್ ತಿನ್ಬಾರ್ದಂತಾರ ಯಾರ ಅಂದ್ರಲ್ಲ ಅದು.
ಏ ಮೊಣಕಾಲು ನೋವು ಬರ್ತೈತೆ ಅಂತಾರ ಅಷ್ಟ, ಮತ್ತೇನು.
ಮತ್ತೆ ಮಸ್ತ.
ಅದ ತಿನ್ಬಾರ್ದಂತ.
ಮೆಣಸಿನ್ಕಾಯಿ, ಬದ್ನೆಕಾಯಿ.
ವರ್ಷದಾಗ ಒಮ್ಮೆ ಬರ್ತಾವ ಅವು.
ಹ್ಮ್ ಹ್ಮ್
ವರ್ಷದಾಗ ಒಮ್ಮೆ.
ಹ್ಮ್
ನಾನು ಮನ್ ತಿಂದಿದ್ದೆ.
ಗೆಣಸು ಯಾರ್ಯಾರು ತಿಂತೀರಿ? ಅರವಿಂದ್, ನೀ ಗೆಣಸು ತಿಂತಿ? ನೀನನ್ವಿತ?
ಚಲೋ ಇತ್ತಂದ್ರ ತಿಂತೇನ್, ಚಲೋ ಇಲ್ಲ ಅಂದ್ರ ತಿನ್ನಂಗಿಲ್ಲ.
ಮನ್ ಮಾಡಿದ್ನೆ ಮತ್ತೆ ಬೆಳಗಾದಾಗ.
ಅವು ಚಲೋ ಇದ್ದು.
ಮತ್ ಚಲೋ ಇರ್ತಾವು.
ಇವು ಸ್ವೀಟ್ ಇದ್ರ ತಿನ್ನೋರು ನಾವು.
ಹ್ಮ್
ಕಹಿ ಇದ್ರ ತಿನ್ನಂಗಿಲ್ಲ.
ಸ್ವೀಟನ ಇರ್ತಾವ ಮತ್ತ ಗೆಣಸು ಹೀಗಿರ್ತಾವ. ಅವಾಗ ಹುಳ ಹತ್ತಿದ್ರ ಅಷ್ಟೇ ಇಷ್ಟ ಇರ್ತಾವ.
ಹುಳ ಹತ್ತದವು. ಅದನ್ನ ಹೊಲಸಾಕ ಮೊನ್ನೆ ಮೊನ್ನೆ.
ನೋಡ್ರಿ, ಈಗ ಗೆಣಸು ಕುದಿಯಾಕಿಟ್ಟೆ. ಅಂಡ್ ಇಲ್ಲಿ ನಮ್ಮ ಅವ್ವನು ಬಿಸಿನೀರ್ನ್ಯಾಗ ಶೇಂಗಾ ಕಾಳು, ಕಡ್ಲಿ ಕಾಳು ನೆನೆಸಿಟ್ಟಾಳ ಮತ್ತು ಬಟಾಣಿ ಕಾಳು ಮೂರು ಹಾಕ್ಯಾಳ. ಇಲ್ಲಿ ಮಡ್ಕೆ ಕಾಳು ನೆನೆಸಿಟ್ಟಾಳ ನೋಡ್ರಿ, ನಾಳೆ ಬುತ್ತಿ ಮಾಡಕ್ಕೆ ಇವು. ಊರನ್ನೆಲ್ಲ ದೇವ್ರಿಗೂ ನೀರು ಎರ್ಕೊಂಡು ಈಗ ಬರಾಕಂತಾರ ನೋಡ್ರಿ. ಸೊ ತಮ್ಮನ್ನು ಈಗ ಬಂದ, ಮುಂಜಾನೆ ಐದು ಗಂಟೆಗೆ ಹೋದವ. ಸೊ ಅವನ ಈಗ ಇಲ್ಲಿ ಪೂಜೆ ಮಾಡಕತ್ತಾಳ, ಎಡೆ ಹಿಡಿದು ಧೂಪ ಹಾಕಕತ್ತಾಳ ನೋಡ್ರಿ. ಇವತ್ತು ವಾರ ಇರೋದ್ರಿಂದ ಶಾವ್ಗೆ ಹಾಕ್ಯಾಳ, ಶಾವ್ಗೆ ನೈವೇದ್ಯ ಮಾಡಕತ್ತಾಳ ನೋಡ್ರಿ. ನಮ್ದು ಎರಡು ಮನೆ ಇರೋದ್ರಿಂದ ಎರಡು ಮನೆ ಒಳಗೂ ಜಗಲಿ ಮ್ಯಾಗ ದೇವ್ರು ಇಟ್ಟಿವಿ. ಸೊ ದಿನ ಎರಡು ಮನೆಗೂ ಪೂಜೆ ಆಗಬೇಕು. ಇರೋದು ಯೂಸ್ ಮಾಡೋದು ಒಂದು ಮನೆ ಯೂಸ್ ಮಾಡ್ತೀವಿ, ಬಟ್ ಪೂಜೆ ಒಂದು ಮಾತ್ರ ಎರಡು ಮನೆಗೂ ದಿನ ಮಾಡ್ಬೇಕು ನೋಡ್ರಿ. ದಿನ ಎರಡು ಮನೆನೂ ಕ್ಲೀನ್ ಮಾಡ್ತಾರ, ಕಸ ಗುಡಿಸ್ತಾರ, ಒರೆಸ್ತಾರ.
ಈಗ ನೀನು ಫಸ್ಟ್ ನಿಮ್ಮ ಹ್ಮ್ ಅಲ್ಲಿ ಯಾರೋ ಬಂದ್ರು ನೋಡು.
ಬಾಕಿ
ನೀವು ಹೊಕ್ಕಿನಿ ಈಗ.
ರೊಟ್ಟಿ ಮಾಡಿಕೊಟ್ರ ಒಬ್ರು
ಹ್ಮ್ ಹ್ಮ್
ಹೌದು.
ಒಂದೂವರೆಗೆ ಹೋಗ್ಯಾನ
ಎಲ್ಲದನ?
ಒಂದೂವರೆಗಿದ್ಯಾ?
ಊರಕ್ಕೆ.
ಅಲ್ಲ, ಒಂದೂವರೆಗೆ ಏನೇನ್ ಮಾಡಿದಿ?
ಏ ಹೋಗ್ಲಿಯಪ್ಪ.
ಒಂದೂವರೆ ಹತ್ರ ಇದ್ದೇನೆ ಇರುವಾಗ ಅಲ್ಲಿ ಇರ್ಬೇಕಮ್ಮ.
ನಾಳೆಗೆ ಇವತ್ತು ಅನ್ಗೋಡ್ದ ಜಲ್ದಿನ ಚಲೋ ಮಾಡ್ಬೇಕು ಮಾಡಾಕ.
ಹ್ಞೂ ತಗೊಂಡು.
ಏನ್ ಚಪಾತಿ ಆಗ್ಬೇಕು, ನಾಲ್ಕು ನಾಲ್ಕು ತರಾನ.
ಬಾಗಲ್ ಪಡ್ದೆ ನೋಡಕತ್ತೆ ಅಕ್ಕ.
ಇದು ನಾ ಹೆಂಗಿದ್ದು? ಹೌದಾ, ನಾ ಹೆಂಡಿದಿಂತ ಕಲರ್ ಇದ ಯಾವಾಗಿಂದ ನಾ ಹೆಂಡಿದ್ ನೋಡ್ಕೊಂಡ ಹೆಂದಾಳ ಅನ್ಸತ್ತಲ್ಲ.
ಹಾಂ, ಶಂಕರ್ ಹೇಳಿದೆ. ಹ್ಞೂ. ಬರೋರ ಮರ.
ಚಂದಾಗೈತಲ್ಲ.
ಬಾಗಲಕೋಟೆ ಚಂದ ಹಿಡ್ದಾವ, ಎಡವಿ ಮುಚ್ಚು ನೋಡು, ಆ ಆಕಿ ಏಲಕ್ಕಿ ಮಠದ ನೋಡು.
ಹಾ, ಏಲಕ್ಕಿ ಮಾಡ್ತದ ಹಾ ಅಂತದ್ ಹೆಂದಿಲ್ಲ, ಸಣ್ಣ ಹೂವಿಂದ ಹೆಣದಿಲ್ಲ.
ಹ್ಞೂ
ಊರಾಗ ಹೆಂದಿನ ಊರಿಗೆ ಇದ ಕಲರ್ ಕಾಂಬಿನೇಷನ್ ಹೆಂದಿನ
ಹ್ಞೂ ಹ್ಞೂ
ಚಂದಾಗೈತೆ. ಯಾವಾಗ ಹೆಣದ್ ಕೊಟ್ಟ?
ಮೊನ್ನೆ ಹೊಲ್ದಾಗ.
ಈಗ ಪ್ರೆಗ್ನೆಂಟ್ ಇದ್ದಾಗ ಹೆಂದ ಅವನ
ಹ್ಞೂ
ನಂಗೆ ಹೇಳೇ ಇಲ್ಲ ನೋಡು. ಯಾಕೆ ಬಾಗಲ್ ಪಡ್ದಾಗ ಹೆಣ್ಯಾಕತ್ತೀನಿ, ಅಲ್ಲಿ ಫೋನ್ ಹಚ್ಚಿರ್ತಾಳ ಅವೇ, ಏನ್ ಮಾಡಕತ್ತೀನ ಕುಂತೀನಿ ಅಂತಿರ್ತಾಳ. ಏನ
ನನಗೂ ಹಂಗ ಅಂತ ನೋಡ್ರಿ.
ಬಾಗಲ್ ಪಡ್ದಾಗ ಹೆಣ್ಯಾಕಂತೀನಿ ಅಂತ ಏನು ಹೇಳೇ ಇಲ್ಲ ನನಗ. ಆ ಬಾಗಲ್ ಪಡ್ದೆ ಹಚ್ಚಿ ಏನ್ ಸುಮಿತ ಎಲ್ಲಾ ಹರ್ಕೊಂಡ್ ಕುಂತ್ಬಿಟ್ಟಿಯಲ್ಲ.
ಮತ್ತ ಏನ್ ಮಾಡ್ಯವ, ಸೀರೆ ಸಿಗವಲ್ಲು.
ಯಾ ಸೀರೆ ಉಡಕ್ ಹೌದು ಹೊಸ ದಿನ ಯಾವ್ದಾದ್ರು ಸಿಗಾಕೊಂಡ್ ಎದ್ದು ಬಿಡೋದನ.
ಯಾವ್ದಾರ ಒಂದ. ಹಾ, ಮತ್ತ ಫಸ್ಟ್ ಸೀರೆಯು ಬ್ಲೌಸ್ ಅದಾವ.
ಅಷ್ಟು ಸೀರೆ ಬ್ಲೌಸ್ ಮತ್ತೆ ಯಾವ್ದು ಉಡ್ತಿ?
ಹೌದಿಲ್ಲ.
ಈಗ ಏ ಸೀರೆ ತೆಗ್ದಿ? ಒಂದ್ ಎರಡು ಮೂರು ಐದು ಸೀರೆ. ಹಬ್ಬಬ್ಬ, ಇದು ಯಾವಾಗಿಂದ?
ಇದನ್ನ ಶುಕ್ರವಾರ ಪೂಜೆ ಮಾಡಿದ್ನೆ.
ಶುಕ್ರವಾರ ಪೂಜೆ ಮಾಡೋನ್ ತಗೊಂಡಿದ್ನ
ಅದನ್ನ ಹೋಗಿ ಹೊಲ್ಕೊಂಡ್ ಬರ್ಬೇಕಿತ್ತು, ನೀನು ಕೈಯಾಗನ ಕೊಡ್ಲಿಲ್ಲ.
ಇದು.
ಹ್ಮ್.
ಇನ್ನು ಉಟ್ಟಿನ ಅವ
ಇಲ್ಲ, ಕೊಟ್ಟಿಲ್ಲ ನಾನು.
ಅಷ್ಟೊಂದು ಇಲ್ಲಿ ಇದು ಇಲ್ಲಿದ.
ಹ್ಮ್. ಶಾಂತಕ್ಕೊಂದು ಗುಲಾಬಿ ಕಲರ್ ಐತಿ.
ಈ ಸೀರೆ ಉಡ್ತೀಯ ನೋಡಿ, ಇದು ಚಂದ ಐತಿ ಕಲರ್.
ಇದ ನೀನು ಮದ್ವೆ ಒಳಗ ಉಟ್ಕೊಂಡಿ ಅರ್ಶನ ಅರ್ಶನ ಹೊತ್ನಾಗ ಅರ್ಶನ ತಿಳ್ಕೊಬೇಕ.
ಹ್ಮ್ ಹೌದಲ್ಲ, ನಾ ಅಲ್ಲಿ ಹೋಗಿಂದ ಅರ್ಶನ ಆಡೋದಿತ್ತ, ನಾ ಅರ್ಶಿನ ಕಲರ್ ಸೀರೆ ಉಟ್ಕೊಂಡ್ ಹಾಕಿದ್ದೆ. ನಂಗೆ ಲಕ್ಷಣ ಇಲ್ಲ, ಇದನ್ ಸೀರೆ ಉಟ್ಕೊಂಡ್ ಹೋಗ್ಬಿಟ್ಟಿನಿ ಕಾಣತ್ತಾನ ಇದು ಅರಸನ.
ಹ್ಮ್.
ಮತ್ ಇದನ್ನು ಉಟ್ಕೊಂಡಿ ಸಣ್ಣವರು ಇದ್ರೊಳಗ ಮನೆ ಓಪನಿಂಗ್.
ಹ್ಮ್, ಮನಿ ಓಪನಿಂಗ್ನಾಗ.
ಮತ್ ಇದನ್ನ ಜಗ್ಸಲ ಉಟ್ಟಿ, ಇದನ್ನ ಉಟ್ಟಿಲ್ಲ ನೀನು.
ಹ್ಮ್.
ಇನ್ನ ಉಡ್ತೀಯ ನೋಡ್. ಹಾ, ಯಾರ ಬಾಯ್
ಬಾರಡ.
ಇದನ್ನ ಉಡ್ತೀಯ ನೋಡ ಹಂಗಾರ ಸುಮಿತ್ರ. ಹಂಗ ಮುಕ್ಕೊಂದ.
ಯಾಕ ಮಕ್ಕೊಂಡ ಬ್ಯಾಗ್ ಹಚ್ಕೊಂಡು
ಹಂಗ ಮಕ್ಕೊಂದು.
ನಾವ್ ಹಂಗ ಇಲ್ಲೆಲ್ಲ ತಯಾರಿ ಮಾಡ್ಕೊಂಡಾಕಂತೀವಿ ನಾಳೆಗ್ ಹೋಗಕ ಯಾ ಸೀರೆ ಉಡೋದು ಏನು ಅಂತ ಹೇಳಿ.
ಇದು ಇದು ಎರಡು ಒಂದ ಕಲರ್ ಅಕ್ಕ.
ಮಾಡ್ಕೊಳ್ಳಿ ನಾ ಮಕ್ಕೊಂತೀನಿ ಅಂತ ಮಕ್ಕೊಂದ. ಹೌದು, ಅದಕ್ಕೆ ಇದನ್ನ ಇದನ್ನ ಉಟ್ಕೊಂಡ್ಬಿಡು.
ನಾಳೆಗೆ ಹಾಂ
ಏನ ಇಲ್ಲ ಶಾಂತೊಂದ್ ಅಲ್ಲಿ ಯಾವ್ದಾರ ಸೀರೆ ತಗೊಂಡ್ಬಿಟ್ಟು ಫೋನ್ ಹಚ್ಬೇಕಂದ್ರ ಅವ ಅವ್ನ್ ಫೋನ್ ತಂದು ಹಚ್ಚಿ ಕೇಳ್ತಿದ್ದೆ.
ಅದ ಅಂದ್ಯ. ಫೋನ್ ಹಚ್ಚ.
ಬಿಡ, ಇದು ಹುಟ್ಟದ ಮತ್ತೆ ಯಾಕೆ ಹಾಕಿರಿ?
ಶಾಂತಂದ
ಇಲ್ಲ, ಉಟ್ಟಿದ್ದು.
ಹಾಂ, ಎಲ್ಲ ಹುಟ್ಟಿವಲ್ಲ ಮುಂಜಾನೆ.
ಎಲ್ಲ ಹುಟ್ಟಿದ.
ಇದು ಫೋಟೋ ತೆಗ್ಸ್ಕೊಳಕ್ ಹೋಗಿದ್ದಿಲ್ಲ,
ಹ್ಮ್, ಒಳ್ಳೆ ಹೋಗ್ತಾರ ಅಂತ ಇನ್ನೊಂದ್ ಸ್ವಲ್ಪ ಬಿಟ್ಟಿಂದ.
ಹೊಳ್ಳಿ ಹೋಗ್ತಾರಂತೇನ?
ಹಾ
ಹಾಂ, ಇದೇನು ಸಿ ಸಿ ಕ್ಯಾಮ್ರಾನ?
ಹ್ಮ್, ಸಿ ಸಿ ಕ್ಯಾಮ್ರಾ ನೋಡ್ದಳ.
ಫೋನ್ ಇಟ್ಟಿದ್ದೀನಿ ಚಾರ್ಜ್.
ಸರಿ ದಡ.
ಚಂದ.
ಆಕಿಗೆ ಹಚ್ಚ ಈಗ.
ತರ್ತಾಳ ಇಲ್ಲಿ ನೋಡು. ಬಾರ್ಬೇಕ
ಅದ
ಅದಾಳ ಬಾ ಮಕ್ಕೊಂಡ.
ಒದರ್ತಾ ಹೇಮು.
ಬಾಯಕ್ಕ
ಎದ್ದೇಳಿ ಹೆಂಡಿ ಪುಟ್ಟ ಯಾಕೆ ಬಂದ
ಬಾ,
ಬಾರ ನಮ್ಮಕ್ ಬಂದಿದ್ದಾಗ ಹಚ್ರಿ ಹತ್ರ ಇಲ್ಲ ತಮ್ಮ ಬಂದಿದ್ದಾಗ ಹತ್ರ ಇಲ್ಲ, ನಿದ್ದೆ ಎತ್ತೇ ಬಿಟ್ಟೈತಿ.
ಒಳಗ್ ಬಾ.
ನೋಡುವ, ಅಷ್ಟ್ ಜೋರ್ ನಿದ್ದೆ ಮಾಡ ಅಲ್ ಬೇಕ.
ಬಾರ ಅಕ್ಕ. ಬಾ.
ನಾ ಹೆಂಡಿ ಪುಟ್ಟಿ ಹೊತ್ಕೊಂಡಾಗ ಅಷ್ಟ ಬರ್ತೀನಿ ಅಂತ ಅನ್ಕೊಂಡಿನಿ.
ಇವು ಎಲ್ಲ ಹೊರಕ್ಕಿನಿ ಆ ಇದಕ್ಕೆ ಹೋದ ಬದಾಮಿ ಹೋದ ನಾವ್ ಎಮ್ಮೆ ಬರ್ತೀರಿ ಕುಂದ್ರಾಕ. ನಾ ಬರೋಳ ಬರೋಳ ಅಂತೀನಿ.
ಎದಕ್ಕ ಇವನು ಉಸು ಹಾಕಾಕತ್ತಿದ್ರ ಅಂದ ತುಳಿ ನಿನ್ನೆ ಹಂಗ ಕೂಡ್ಸಿಟ್ಟಿದ್ದೆ, ಚೇಳು ಹುರಿದಿದ್ದೆ, ಅವ್ನ ಕೂಡ್ಸಿದೆ.
ಇಟ್ಕೊಂಡಾಗತ್ತಿ
ಏನದು?
ತುಳಿ.
ಅದ್ರ ಮ್ಯಾಗ ಏನಾರ ಮುಚ್ಚ.
ಈಗ ಕೂಡ್ಸಿಟ್ಟ
ಇದು ಪರಾತ ಈಗ ಕೂಡ್ಸಿನ್ಯಾ.
ಬರ್ತಾನ.
ಹ್ಮ್.
ನೀನು ಮಾಡ್ಕೊ, ಅರ್ಧ ಬಂದೈತಿ.
ದರ್ಶನ ತೋರ್ಸೊಂದ ನಿಂದು
ಒಂದಿಟ್ ಕುಂದರು.
ಏ, ಹೊಳ್ ಬರ್ತೀನಿ ಬಾಯ್.
ಏ ಕುಂದ್ರು.
ಬಾಳ ಬರ್ತಾಳ ಅಂತ
ಎತ್ತದ ಈಗ.
ನಾಳೆಗೆ
ಎತ್ತಾಳ ಏನ್ ಮಾಡಾಕತ್ತಾಳ ಏನ.
ನಾಳೆಗೆ ಹೋಗುದು.
ಹಲೋ ಲೇ, ನೀ ಏ ಸೀರೆ ತಗೊಂಡೋಗಿ? ಇನ್ನು ಅಲ್ಲಿ ಏಸದ ಸೀರೆ?
ಏನ್ ಗ್ಯಾಸಿನ ಹೋಳಿಗೆ ಮಾಡಾರನ?
ಸುಮಿತ್ರಾಗ ಒಂದ್ ಸೀರೆ ಬೇಕಂತ ಎಲ್ಲ ಹುಟ್ಟಿದ್ವು
ಗ್ಯಾಸಿನ ಹೋಳಿಗೆ
ಹೋಳಿಗಿಲ್ಲ, ಹೋಳಿಗೆಲ್ಲ ಹಂಗ ತಿಂತಾರ
ಅದಾವು. ಆಕೆ ಜಂಪರ್ ಅದ್ರ ಜೊತೆ ಯಾರ್ ತಗೊಂಬರ್ಬೇಕಂತ ನೋಡ್ಕ್ಯಾರ ತರ್ತಾಳ. ಎಲ್ಲ ಹುಟ್ಟಿದ್ದು ಅದಾವ ಸೀರೆ, ಹೊಳಮಳ ಅವ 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 ಅಕ್ಕವು.
ಇದ್ರದ್ದು ಐತಲ್ಲ ಸೀರೆ ಕೇಳ, ಐತಲ್ಲ.
ಇಲ್ಲೊಂದು ನೀಲಿ ಜಂಪರ್ ಐತಿ, ಅದ್ರದ್ದು ಸೀರೆ ತಗೊಂಡೋಗಿ ಅಂತೇನ ನೀನು?
ಐತೆ ತೊಂದ್ರೆ ಯಾವ ಮಾಡ್ತಿ? ಐತೆ ಏನ್ ಕೇಳದು?
ಐತೆ ಇಲ್ಲ?
ಇರ್ಬೇಕಲ್ಲ ಯಾವ.
ನೇವಿ ಬ್ಲೂ ಕಲರ್ ಚಂದಾಗ ಹಿಂದ ಡಿಸೈನ್ ಇಟ್ಟು ಹೊಲ್ದಿನಲ್ಲ, ಲೇಸ್ ಇಟ್ಟು ಫುಲ್ ಲೇಸಿಲ್ಲೇ ಮಾಡಿ ನೋಡ್ ವರ್ಕ್.
ಏನ್ ಮಜ್ಜಿಗೆ ತರಕ್ ಹೋದ ನಿಮ್ಮ?
ಹಾ, ಅದರದ್ದು ಸೀರೆ ತಗೊಂಡ್ ಹೋಗ್ಯಾಳ ಅಕ್ಕ ಅಂತಂದ್ ಹೇಳಕತ್ತಿಲ್ಲ.
ಹ್ಮ್, ಮಜ್ಜಿಗೆ ತರಕಿಲ್ಲ.
ಆ ಸೀರೆ ಐತೆ ನಿಮ್ ಕಡೆ ಈಗ?
ನಾಳೆ ಬಾ, ಇವತ್ತು ಬಾಣ ಹಾಕ್ತಾರ, ಬಾಣಕ್ಕ ಗುಳಿ ಹಾಕ್ತಾರಂತ.
ಹಾ, ನಾಳೆಗೆ ಮುಂಜಾನೆ ಮಾಡ್ಬೇಕು.
ಮತ್ ಯಾವ ಸೀರೆ ಅದ ಬಡಗ್ನ ಹೇಳ, ಜಂಪರ್ ತರ್ತಾಳ.
ಹ್ಮ್.
ಮುಂಜಾನೆ ಮಾಡ್ತಾ ನಾನು ನಾಳೆಗೆ ಇವತ್ತು ಸಂಜೆಗೆ ಮಾಡ್ತಾ.
ಏನು
ಗ್ಯಾಸ ಯಾಕ ತಂದ್ಯಾರ
ಮದ್ವೆಗ್ ಇದ್ನ ಊಟನ ಇದ ಜಂಪರ್?
ತಂದಿಲ್ಲ.
ಹಾ, ಹೆಂಗ್ ತಂದ?
ಹ, ತಂದಿಲ್ಲ. ಇವತ್ತ ತಂದ.
ಏ ಲಗನ್ದಾಗನು ಇದನ್ನ ಹುಟ್ಟಿ ಅಂತಲ್ಲ,
ಎಲ್ಲಿ ತಂದ?
ಹ್ಮ್, ಇದನ್ನ ಹುಟ್ಟಿನಿ. ಚಂದ ಆಗೈತ್ ನನಗ.
ಅದ್ ಬ್ಯಾರೆ ಉಟ್ಕೋ.
ಇಲ್ಲ, ನನಗ ಭಾಳ ಇಷ್ಟ ಆಗೈತಿ ಇದು ಸೀರೆ.
ಚಂದ ಆಗೈತಂತ ಅದ್ನ ಉಡ್ತಾಳಂತಕಿ ಏನ?
ಸೀರೆ ಭಾಳ ಇಷ್ಟ ಆಗೈತ ನನಗ.
ಏ ಬ್ಯಾರೆ ದುಡು, ಲಗ್ನದಾಗುನ ಅದ, ಕುಬುಸ್ದಾಗುನ ಅದ
ಯಾವ್ದು ಕೇಳ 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 ಕೇಳ.
ಏನಂತ?
ಸೀರೆ. ಈಗ ನಿನ್ ಕಡೆ ಯಾವದವು ಅದನ್ ಹೇಳ, ನಾ ಹೇಳ್ತೇನೆ ಆಕೆ ಜಂಪರ್ ಎಂತ ತಗೊಂಡ್ ಹೋಗ್ಬೇಕಂತೇಳಿ.
ಅಯ್ಯೋ ಕಾತಿಯ.
ಹ್ಮ್, ಯಾವ ಕಲರ್ ಅದಾವು ಸೀರೆ? ಎಲ್ಲ ತೆಗದಿಡು, ಬಂದ್ ಹಾಕೋತಾಳ. ಆ ಅದ ನಾಳೆಗೆ ಎಲ್ಲ ಅರ್ಬಿ ಎಲ್ಲ ಸಜ್ಜ ಮಾಡಿ ಇಟ್ಕೊಂಡಕಂತಿದ್ವಿ ಬ್ಯಾಗಿಗೆ. ಕರ್ಚಿಕಾಯಿ ಇವತ್ತು ರಾತ್ರಿ ಮಾಡ್ತೈತಿ. ಎಲ್ಲಾ ತುಳಿ ಎಲ್ಲ ರೆಡಿ ಐತೆ. ಹಿಟ್ ಕಲ್ಸೋದು, ಮಂದಿನ ಕರ್ಕೊಂಬರೋದು, ಮಾಡೋದು. ನೀವೇನ್ ಮಾಡಾಕತ್ತೀರಿ? ಹ್ಮ್,
ಅಂತ ಬಿಡಯ್ಯ.
ಮತ್ತೆ ಇಟ್ಟೋತನ ಏನ್ ಮಾಡಿದ್ವಿ?
ಕುಂತೀನಿ.
ಓ, ಎಲ್ಲೇ ಹೋಗಿದ್ದೆಲ್ಲ ಹೋಗಿ ಹೇಳಿ ಬಂದೇನ?
ಹ್ಮ್.
ಏನಲ್ಲ
ಆಕಿ ಇದ್ದಿದ್ದಿಲ್ಲ ಮನ್ಯಾಗ ಊರಿಗೆ, ಇವತ್ತು ಬರ್ತಾಂತ.
ಇವತ್ತು ಬರ್ತಾಳ ಅಂತ ಶಾಂತವ್ ಹೇಳಣ್ಣ.
ಹ್ಮ್.
ಯಾರಿದ್ರು ಮನ್ಯಾಗ?
ನೂರವ್ವ.
ಹ್ಮ್, ನಾಳೆ ಬರ್ತಾಳಂತ.
ಹ್ಮ್, ಇವತ್ತು.
ದುಡ್ಡಿ ಬರ್ತಾಳಣ ಅಂತಂದೆ ನಾಳೆ.
ಹ್ಮ್, ಬರ್ತಾನ.
ಹ್ಮ್, ಮತ್ತ ಅವ್ವ ಇಲ್ವಾಗ
ಅಂಗಡಿಗೆ.
ಏನ್ ತರಕ್
ಎಲಿ.
ಎಲ್ಲಿ?
ಹ್ಮ್.
V W X Y Z.
ಬಾಯಲ್ಲ ಅರ್ವಿನ್ ಒಳಗ ಅಲ್ಯಾಕ ನಿಂತಿ? ಚಿಕ್ಕಪ್ಪ ತೆಗಿಯಕತ್ತಾನ? ಏನ್ ಚಕ್ಕಾಡ್ತೇನ ಅರವಿಂದ್? ಎದಕ್ಕವ ಈಗ?
ಬಾ ಬಾ ನೀ.
ಹಾ ಅರವಿಂದ್,
ಅದ ಅಂತದ.
ಹೊರಗೆ ಎಲ್ಲರೂ ಹೋದೆ ನೋಡ್, ಮತ್ತೆ ಗದ್ದ ಕೊಡ್ತೀನಿ.
ಏನದ? Cinderella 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 classmate Rajkumari Cinderella Cinderella. ಈ ಕ್ಲಾಸ್ ನಂಗೆ ಸಿಂಡ್ರೆಲಾ ಸಿಂಡ್ರೆಲಾ ಕ್ಲಾಸ್ ನಡ್ಬರ್ತೀನಿ. ಹಿಂಗ ಮಾಡ ನೀನ.
ನೀರು ಮೂರಿಲ್ಲ ಸರಿ ಏನಾಯ್ತು? ಇವು ಸ್ವಲ್ಪ ಸಣ್ಣ ಆಗ್ಯಾವಲ್ಲ ಚೈನ್, ಸಣ್ಣ ಇಲ್ಲ ಏನಿಲ್ಲ, ಈಗ ಕರೆಕ್ಟ್ ಆಗ್ಯಾವ.
ನಾನು ತಗೋತೀನಿ ಗಜ್ಜು ಮಾಡಿ.
ವಿಡಿಯೋ.
ರಾಜ್ಕುಮಾರಿ.
ಹ್ಮ್, ರಾಜ್ಕುಮಾರಿ. ಹ್ಮ್, ಅಷ್ಟು ಹಾಸಿಗೆ ಇವತ್ತ ತೊಳಿತೀನಿ ಬೇ.
ನೀರು.
ಹ್ಮ್
ಯಾಕೆ ಚಿಕ್ಕ ಚಿಕ್ಕ ಹಾಕಿ ಮುಖ
ಬಿಸಿ ಆತದ.
ಹೋದಾಗ ಹೋಗಿದ್ರ ಒಣಗ್ತಾವ ಇವು, ಹಾಕ್ಕೊಳಕ್ ಬೇಕಲ್ಲ.
ಹ್ಮ್.
ಹ್ಮ್ ಹೌದು, ಟೈಮು ಒಂದೂವರೆ ಆಗೈತೆ ಅವ್ವ.
ಬಿಸಿಲೈತಿ ಅಲ್ಲ.
ಒಣಗ್ತವ?
ಒಣಗ್ಲಿಕ್ಕೆ ಆಗಂದ್ರ ಬರಕ ಬರೆಯೋದೆಲ್ಲ ಬೊಗಳಿ ಒಣಗದ.
ಹಾ,
ಮತ್ತೇನ್ ಮಾಡೋದು ಇವತ್ತು ನೀನ?
ನಿಂಗೆ ಕುಡಿಯಾಗ ಕೊಡವು ಅಂತ ಬಡ ಹಾಕಿರ್ತಾನೆ ನಿನಗೆ.
ಕಟ್ಟೆ ಮೇಲೆ ನಿಂತ.
ಹ್ಞೂ, ನೀವು ಕೊಡ್ರಿ, ಯಾಕೆ ಬರ್ತೀವಿ?
ಹ್ಮ್,
ಆ ಅವ್ ತಗೊಂತಾರ ಮ್ಯಾಲೆ ಬಂದೆ.
ಅಲ್ಲ, ಒಟ್ರು ಕೂಡಿ ಅರ್ಧ ತೊಳ್ಕೊಂಡ ನೀವು ಏನ್ ಜಾಕನ ಮಾಡಕತ್ತಿರಲ್ಲ? ಅರಿಪ್ ತೊಯ್ತಾವ ಆಲ್ರೆಡಿ ತೋರ್ಸ್ಬಿಟ್ರ. ಅನ್ವಿತಾ, ನೀ ತೋರ್ಸ್ತಾನ ಆಮೇಲೆ ಬಾ ನೀನ. ಅಲ್ಲ, ಅವ್ನ್ ಮಾಡಿ ನೋಡ್ಲೆ ಅಲ್ಲಿ.
ಚಾಪಿ.
ಯವ್ವ.
ತಲೆ ಕಾಣ್ತಾವ ಇದೊಂದು ಇದೊಂದು.
ಏನ ಅಲ್ಲೇ ಕುಂತಲ್ಲೇ ಡ್ಯಾನ್ಸ್ ಹೊಡ್ಯಾಕತ್ತಾನ ನೋಡ್ರಿ. ಈಗ ಹಾಸಿಗೆ ಎಲ್ಲ ತೊಳಿದಾತ. ಯವ್ವೋ ಮೂಗಿ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ.
ಅಯ್ಯೋ, ಒಂದ ಇದಂತ ಮಾಡೀನಿ.
ನೀ ಮಾಡಿದೇನ?
ಹೋಗಿ ಹೋಗಿ ಹೋಗಿ.
ದೊಡ್ಡದಾಗಿ ತಳ ಬಿದ್ದೈತ್ ನೋಡದು.
ಇಲ್ಲಿ ಸುಂದ್ರು ಹಂಗ್ ಹಂಗ್ ಮಾಡಿ
ಯಪ್ಪ,
ಬಂತಪ್ಪ ಏನಾದೆ ಹೋಗದೆ.
ಇಲ್ಲೊಂದೈತ್ ನೋಡು.
ಏಯ್, ಒಂದ್ ಕೊಡ ತಂದು ಇದ್ರ ಹೋಗಿ ಇಲ್ಲಿ ಮ್ಯಾಗ.
ಸರಿ.
ಓದಕ್ಕ ಬರವಲ್ಲಿ ತೊಂಬ.
ಓಕೆ ಫ್ರೆಂಡ್ಸ್, ಮನೆಗಿನ ಎಲ್ಲ ಹಾಸಿಗೆನೂ ತೊಳೆದಾಕದ್ವಿ ನೋಡ್ರಿ. ಇನ್ನು ನಾಲ್ಕು ದಿನದಾಗ ಕಡಿವಾರ ಐತಿ. ಸೊ ಹಾಗಾಗಿ ನಮ್ಮ ಮನೆಯೊಳಗೆ ಎಲ್ಲ ಹಾಸಿಗೆನೂ ತೊಳೆದು ಹಾಕಬೇಕು, ರೂಲ್ಸ್ ಐತಿ. ಆ್ಯಂಡ್ ಮನೆ ಪೂರಾನು ಮಡಿ ಮಾಡಬೇಕು. ನಮ್ಮ ಮನೆಯೊಳಗನ ಮುತ್ತೈದೆಯರ್ನ ಇಡೋದಿರ್ತೈತಿ. ಸೊ ಹಾಗಾಗಿ ಮನೆ ಮುಂದೂ ಚೆನ್ನಾಗಿ ನೀರು ಬಿಟ್ಟಿದ್ರು. ಸೊ ಅವ ಒಂದು ಸ್ವಲ್ಪ ತೊಳೆದು ಹೋದ್ಲು ದಗ್ದಕ್ಕ. ಆ್ಯಂಡ್ ನೆಕ್ಸ್ಟು ತಮ್ಮ ತೊಳೆದು ಹಾಕ್ದ ನೋಡ್ರಿ. ಅವನು ಮುಕ್ಕೊಂಡಿದ್ದ, ದೇವ್ರಿಗದು ನೀರು ಎರೆದು ಬಂದು. ಸೊ ನಾನು ಎಬ್ಸಿದೆ, ಅವಾಗ ತ್ರಾಸಾಗುತ್ತೆ ಹೇಳು, ತೊಳೆದು ಕೊಡ್ಬಾ ಅಂತ. ಅವನು ಜಲ್ದಿನೇ ಎದ್ದಾನ ಪಾಪ, ಒಂದು ಗಂಟೆಕನ ಎಚ್ಚರಾಗಿದ್ದು, ನಿದ್ದಿನ ಹತ್ತಿಲ್ಲ ಅಂತ. ಸೊ ಒಂದು ಎರಡು ತಾಸು ನಿದ್ದೆ ಅಂತೂ ಮಾಡ್ದೆ. ಸೊ ಈಗ ನಿದ್ದೆ ಮಾಡಿ ಎದ್ದು ಎಲ್ಲ ಹಾಸಿಗೆ ತೊಳೆದು ತೊಳೆದು ಕೊಟ್ಟೆ. ಈಗ ಎಲ್ಲ ಒಣಕಾಕಂತೀವಿ. ಸೊ ಹಾಸಿಗೆ ತೊಳೆದು ಹಾಕಿ ಈಗ ನೋಡ್ರಿ ಊಟ ಮಾಡಾಕಂತೀವಿ. ಅಪ್ಪಗೂ ಊಟ ಕೊಟ್ಟು ಸೊ ನಾವು ಉಣ್ಣಾಕಂತೀವಿ. ಮ್ಯೂಸಿಕ್ ಬರೋಣ ನಮ್ಮ ತಮ್ಮ ಡ್ಯಾನ್ಸ್ ಮಾಡಕ್ಕಂತ. ಅವ ಡ್ಯಾನ್ಸ್ ಮಾಡೋದು ನೋಡಿ ಅರವಿಂದ್ ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ನೋಡ್ರಿ ಉಣ್ಕೊ ಅಂತ. ಕ್ಯಾಮ್ರಾ ಆನ್ ಮಾಡೋಣ ಡ್ಯಾನ್ಸ್ ಸ್ಟಾಪ್ ಮಾಡಿಬಿಟ್ಟ, ಬಟ್ ಅರವಿಂದ್ ಕಂಟಿನ್ಯೂ ಮಾಡಾಕಂತಾನ. ಸೊ ನೋಡ್ತಾ ಇರ್ಬೋದು.
ಯಾಕೆ ಸಜ್ಜೆ ನಡೀತಂಬ.
ಅರವಿಂದಾಗಲೇ ಊಟ ಐತೆ ನೋಡ್ರಿ ಡ್ಯಾನ್ಸ್ ಮಾಡ್ಕೊ ಅಂತ. ಊಟ ಒಲ್ಲೆ ಒಲ್ಲೆ ಅಂತಂದ. ಸೊ ನಾನು ಫೋರ್ಸ್ ಮಾಡಿ ಸ್ವಲ್ಪ ಉಪ್ಪಿಟ್ಟು ಒಳಗನ ಮಜ್ಜಿಗೆದು ಹಾಕಿ ಕೊಟ್ಟು ಉಣ್ಸಿದೆ. ಆ್ಯಂಡ್ ನೆನ್ನೆ ನೈಟ್ ನಾವು ಸರಿಯಾಗಿ ಉಂಡೇ ಇಲ್ಲ, ಹಿಂಗೆ ಬಿಟ್ಟರು ಉಣ್ಣೋದನ್ನ ಅದು ಏನೋ ಗೊತ್ತಿಲ್ಲ. ಊರಿಗೆ ಬಂದ್ರೆ ಒಟ್ಟು ಊಟದ ಕಡೆ ಲಕ್ಷಣ ಇರಂಗಿಲ್ಲ ಅವಾಗ. ಊರಿಗೆ ಬಂದಾಗ ಮಾತ್ರ ಅವಾಗ ಊಟ ಮಾಡಿಸೋದು ಭಾಳ ಕಷ್ಟ ಐತಿ. ಸೊ ಮಧ್ಯಾಹ್ನ ಏನಿಲ್ಲ, ಸಿಂಪಲ್ಲು ಕಟ್ಟಿಗೆ ರೊಟ್ಟಿ ಇದ್ದು, ಬದ್ನಿಕಾಯಿ ಪಲ್ಯ ಮಾಡಿತ್ತು. ಆ್ಯಂಡ್ ಮುಂಜಾನೆ ಗೆಣಸು ಕುದಿಸಿದ್ವಿ, ಸೊ ಅದನ್ನ ತಿಂದ್ವಿ. ಗೆಣಸು ಸ್ವಲ್ಪ ಸೊಪ್ಪು ಸೊಪ್ಪಿದ್ದು, ಅಷ್ಟೊಂದು ಏನು ಸಿಹಿ ಇರಲಿಲ್ಲ. ನಾವಲ್ಲೇ ನೀವಲ್ಲೇ ಅಂತ ಅಂದರು. ನಾನು ಅನ್ವಿತಾ ನಮ್ಮ ಅಪ್ಪ ಒಂದು ಸ್ವಲ್ಪ ಟೇಸ್ಟ್ ಮಾಡಿದ ಅಷ್ಟೆ. ನಮ್ಮ ಅವ್ವನು ಈಗ ದಗದಕ್ಕೆ ಹೋಗಿ ಬಂದು ಈಗ ಅಕ್ಕಿ ತೊಳ್ಯಾಕಂತಾರೆ ನೋಡ್ರಿ, ಬಾನ ಮಾಡಾಕಂತ. ಸೊ ಅಕ್ಕಿ ನೆನೆ ಇಡ್ಬೇಕು ಈಗ. ಓಕೆ, ಈ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.